ಹಲೋ,
ಹಾ, ಭಾಸ್ಕರನ್ ಅವರೇ, ನಾನು ವಿದ್ಯಾ ಮಾತಾಡ್ತಿರೋದು.
ಹೇಳಿ, ನಮಸ್ತೆ.
ವಿತ್ you ನಮಸ್ತೆ, ನಾ very good morning. With your permission ನಾನು ಈ ಕಾಲ್ನ ರೆಕಾರ್ಡ್ ಮಾಡ್ಕೊಳ್ತಿದ್ದೀನಿ.
ಮಾಡಿ.
ನನ್ಗೊಂದೆರಡು ಕ್ವೆಶನ್ ಇತ್ತು, ಹಾಗಾಗಿ ನಿಮ್ಮ ಹತ್ರ ಮಾತಾಡ್ಸೋಣ ಅಂತ ಮಾಡಿದೆ ನಾನು.
ಓಕೆ.
ಏನ್ ಅನ್ಸುತ್ತೆ ಈ ಬ್ಲಾಸ್ಟ್ ಆಗಿರೋದ್ರ ಬಗ್ಗೆ?
ಇದು ಇಸ್ಲಾಮಿನ ಒಂದು ಇಂಡಾಕ್ಟ್ರಿನೇಷನ್ ಆಗಿ ಮಾಡಿರುವಂತ ಕೃತ್ಯ.
ಹ್ಮ್
ಇಷ್ಟು ದಿವಸ ಏನು ಹೇಳ್ತಾ ಇದ್ರು ಮುಸಲ್ಮಾನರು, ನಮ್ಮಲ್ಲಿ ಎಜುಕೇಶನ್ ಕಡಿಮೆ ಇದೆ, ನಮ್ಮಲ್ಲಿ ಡಾಕ್ಟರ್ಸು, ಇಂಜಿನಿಯರ್ಸು, ಬಯೋ ಸೈಂಟಿಸ್ಟ್ಗಳು ಕಡಿಮೆ ಇದ್ದಾರೆ, ಅವ್ರಿಗೆ ಗೊತ್ತಾಗಲ್ಲ ಅಂತ. ಆದ್ರೆ ಈಗ ಈ ಟೆರರಿಸ್ಟು ಮಾಡ್ಯೂಲ್ಸ್ ಸಿಕ್ಕಾಕೊಂಡಿದಾರಲ್ಲ, ಅದರಲ್ಲಿ ಏಳು ಜನ ಡಾಕ್ಟರ್ ಇದ್ದಾರೆ.
ಹೌದು.
ಅಂದ್ರೆ ಈ ಮಸೀದಿಗಳಲ್ಲಿ ಮತ್ತು ಮದರಸಗಳಲ್ಲಿ ಇಸ್ಲಾಮಿನ ಬಗ್ಗೆ, ಪ್ರವಾದಿಯ ಬಗ್ಗೆ ಮತ್ತು ಇಡೀ ಜಗತ್ತನ್ನ ಇಸ್ಲಾಮೀಕರಣ ಮಾಡುವ ಒಂದೇ ಒಂದು ಏಕೈಕ ಗುರಿಯಿಂದ ಇಷ್ಟೆಲ್ಲ ಅವಾಂತರಗಳನ್ನ ಇವ್ರು ಮಾಡ್ತಾರೆ.
ಹ್ಮ್ ಹ್ಮ್
ಅವ್ರನ್ನೆಲ್ಲ ಬ್ರೈನ್ ವಾಶ್ ಮಾಡ್ಬಿಟ್ಟಿರ್ತಾರೆ, ಇಂಡಾಕ್ಟ್ರಿನೇಟ್ ಮಾಡಿರ್ತಾರೆ.
ಹ್ಮ್ ಈಗ ಓದಿಲ್ದಲ್ಲೇ ಇರೋರಿಗೆ ಬ್ರೈನ್ ವಾಶ್ ಅಂದ್ರೆ ಒಪ್ಕೊಳ್ಳೋಣ, ಓದಿರೋರ್ಗೂ ಬ್ರೈನ್ ವಾಶ್ ಅಂದ್ರೆ ಹೆಂಗೆ?
ಏನಿದು ಪ್ರಪಂಚ ಇಲ್ಲ ಮೇಡಮ್ ಅವರೇ, ನೋಡಿ, ಕುರಾನ್ನಲ್ಲಿ, ಹದೀತ್ಗಳಲ್ಲಿ, ಫತಾವಾ ಆಲಂಗೀರಲ್ಲಿ ಇರೋ ಟೀಚಿಂಗ್ಸ್ ಅದೇ ತರಾನೇ. ಏನ್ ಹೇಳಿ, ಅದರಲ್ಲಿರೋ ಟೀಚಿಂಗ್ಸ್ ಇದೇನೆ.
ಹ್ಮ್
ನೀವು ಯುದ್ಧ ಮಾಡ್ತಾ ಇರೋದು ನಿಮಗೋಸ್ಕರ ಅಲ್ಲ, ನೀವು ಮಾಡ್ತಾ ಇರೋದು ಪ್ರವಾದಿಗೋಸ್ಕರ, ನೀವು ಮಾಡ್ತಾ ಇರೋದು ಒಂದು ಇಸ್ಲಾಮಿಕ್ ರಾಷ್ಟ್ರಕ್ಕೋಸ್ಕರ, ನೀವು ಮಾಡ್ತಾ ಇರೋದು ಅಲ್ಲಾಹುಗೋಸ್ಕರ ಅಂತ ಹೇಳಿ ಮಾಡ್ಬಿಡ್ತಾರೆ.
ಹ್ಮ್ ಹ್ಮ್ ಹ್ಮ್
ನೀವು ಕೇಳ್ಬೋದು, ಸೂಸೈಡ್ ಬಾಂಬ್ ಅಟ್ಯಾಕ್ ಮಾಡ್ತಾರಲ್ಲ, ಅವ್ರಿಗೇನ್ ಭಯ ಆಗಲ್ವಾ ಅಂತ. ಅವ್ರು ಹೇಳ್ತಾರೆ, ಸೂಸೈಡ್ ಬಾಂಬ್ ಅನ್ನ ಟ್ರಿಗರ್ ಮಾಡಿದ್ರೆ ಫ್ರಾಕ್ಷನ್ ಆಫ್ ಎ ಸೆಕೆಂಡ್ ದೇಹ ಪೀಸ್ ಪೀಸ್ ಆಗ್ಬಿಡುತ್ತೆ. ಏನ್ ಹೇಳಿ, ಅದು ನೋವಾಗೋದು ನಮ್ಮ ಶರೀರಕ್ಕೆ, ಮನಸ್ಸಿಗೆ ಗೊತ್ತಾಗಲ್ಲ.
ಹ್ಮ್ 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 ಹ್ಮ್
ಈ ರೀತಿಯಾಗಿ ಅವ್ರನ್ನ ಟ್ರೈನ್ ಮಾಡ್ತಾರೆ.
ಓಕೆ ಓಕೆ
ಇಲ್ಲಿ ಏನ್ ಸಿಗ್ತದೆ ನಿಮಗೆ? ಅಲ್ಲಿ ಹೋದ್ರೆ ನಿಮಗೆ ಎಪ್ಪತ್ತೆರಡು ಕನ್ಯೆಯರು ಸಿಗ್ತಾರೆ, ಅಲ್ಲಾಹು ಸಿಗ್ತಾನೆ, ಪ್ರವಾದಿ ಸಿಗ್ತಾನೆ, ಅವ್ರ ಹತ್ರ ನೀವು ಅಲ್ಲಿ ಕಾಲ ಕಳಿಬಹುದು ಅಂತ ಇದೆಲ್ಲ ಇಂಡಾಕ್ಟ್ರಿನೇಟ್ ಮಾಡ್ತಾರೆ. ಅದ್ರ ಪರಿಣಾಮ ಇದು.
ಹ್ಮ್ ಹ್ಮ್ ಈಗ ಮಂಗಳೂರಲ್ಲಿ ಗೋಡೆ ಮೇಲೆ ಬರ್ದಿರೋದು ನಿಮ್ ಗಮನಕ್ಕೆ ಬಂದಿದೆ ಅನ್ಕೊಳ್ತೀನಿ ನಾನು. ಆರ್ ಎಸ್ ಎಸ್ ಅವ್ರು ಹಿಂಗೆ ಟ್ರಿಗರ್ ಮಾಡ್ತಾ ಇದ್ರೆ ನಾವು ಟೆರರಿಸ್ಟ್ ಸಂಘಟನೆಗಳನ್ನು ಒಳಗ್ welcome ಮಾಡ್ಕೊಳ್ಳೋದೇನು ದೊಡ್ಡ ವಿಚಾರ ಅಲ್ಲ, ಬೇಗ ಮಾಡ್ಕೊಳ್ತೀವಿ ಅಂತ. ಅಂದ್ರೆ ಎಲ್ಲ ಒಂದ್ ಕಡೆ ನಾವು ಅವ್ರನ್ನ ಮುಸ್ಲಿಂ ಮುಸ್ಲಿಂ ಅಂತ ದೂರಕ್ಕಿಟ್ಟೆ ಅವ್ರು ನಮ್ ಅಂದ್ರೆ ಹಿಂದೂದ ಹಿಂದೂ ಹಿಂದೂ ಧರ್ಮ ಅಂತ ಬಂದಾಗ ಅಪೋಸಿಷನ್ ಆಗಿ ಕಾಣ್ತಾ ಇದ್ದಾರಾ ಅಂತ ಅನ್ಸಲ್ವಾ ನಿಮ್ಗೆ? ನಾವು ನಾವು ಒಗ್ಗಟ್ಟಾದ್ರೆ ಸ್ವಲ್ಪ ಸರಿಯಾಗ್ಬೋದು ಅಂತ ಅನ್ಸಲ್ವಾ?
ಖಂಡಿತ ಅನ್ಸೋದಿಲ್ಲ. ನೋಡಿ, ನಾನ್ ನಿಮ್ಗೆ ಹೇಳ್ತೀನಿ ಒಂದು ಮಾತನ್ನ, ಮುಸ್ಲಿಮರಂತ ಹೇಳಿ ನಾವ್ ಯಾರನ್ನು ಅವ್ರನ್ನ ದೂರ ಇಟ್ಟಿಲ್ಲ. ನಾವ್ಯಾರು ಯಾಕಂದ್ರೆ ಐನೂರ ಎಪ್ಪತ್ತನೇ ಇಸ್ವಿಯಲ್ಲಿ ಹುಟ್ಟಿದಂತ ಪ್ರವಾದಿ ಆರ್ನೂರ ಮೂವತ್ತೆರಡರಲ್ಲಿ ಸಾಯೋದು.
ಹ್ಮ್ ಹ್ಮ್ ಹ್ಮ್
ಆರ್ನೂರ ಇಪ್ಪತ್ತೊಂಬತ್ತನೇ ಇಸ್ವಿಗೆ ನಾವು ಕೇರಳದಲ್ಲಿ ಪ್ರವಾದಿ ಅಲ್ಲಿ ಮಿಡ್ಲ್ ಈಸ್ಟ್ ಅಲ್ಲಿ ಬದುಕಿದ್ದಾಗಲೇನೆ ತ್ರಿಶೂರ್ ಜಿಲ್ಲೆಯಲ್ಲಿ ಒಂದು ಚೇರಾಮನ್ ಜುಮ್ಮಾ ಮಸ್ಜಿದ್ ಅಂತ ಒಂದು ಮಸೀದಿಯನ್ನ ಕಟ್ಕೊಟ್ಟಿದ್ದೀವಿ ಸಾವಿರದ ನಾನೂರು ವರ್ಷಗಳ ಹಿಂದೆನೆ.
ಹ್ಮ್ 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 ಹ್ಮ್
ಆಮೇಲೆ ನಮ್ಮನೆ ಹತ್ರ ಮಂದಿರಗಳು ಇದೆ, ಮಸೀದಿಗಳು ಇವೆ.
ಹ್ಮ್
ಬೆಳಗ್ಗೆ ನಾವು ವಾಕಿಂಗ್ ಹೋಗಿ ಬಂದು ಸ್ನಾನ ಮಾಡಿ ಪೂಜೆ ಮಾಡೋದಕ್ಕೆ ಶುರು ಮಾಡಿದ್ರೆ ಅಲ್ಲಿ ಒಂದು ಮಸೀದಿಯಿಂದ ಆದಾನ್ ಬರುತ್ತೆ.
ಹ್ಮ್ ಹ್ಮ್
ನಾವೇನ್ ತಿಳ್ಕೊಳ್ತೀವಿ, ಅವ್ರು ಮಾಡೋದು ಭಗವಂತನಕ್ಕೋಸ್ಕರ, ನಾವು ಮಾಡೋದು ಭಗವಂತನಕ್ಕೋಸ್ಕರ, ನಮ್ ಭಗವಂತನ ಬೇರೆ ಹೆಸರು, ಅವ್ರ ಭಗವಂತನಿಗೆ ಅಲ್ಲಾಹು ಅಂತ ಹೆಸರು ಅಂತ ನಾವ್ ಅಷ್ಟೇ ಅನ್ಕೊಳ್ಳೋದು.
ಹ್ಮ್
ನಾವೇನು ಮುಸಲ್ಮಾನರನ್ನ ದೂರ ಇಟ್ಟಿಲ್ಲ, ದೂರ ಇಡಕ್ ಆಗೋದು ಇಲ್ಲ. ಒಂದು ಅವರು ಜ್ಞಾಪಕ ಇಟ್ಕೋಬೇಕು, ಈ ದೇಶದಲ್ಲಿರುವ ಮುಸಲ್ಮಾನರು ಎಲ್ಲ ಸನಾತನಿ ಮುಸಲ್ಮಾನರು ಇವರೆಲ್ಲ.
ಹ್ಮ್
ಇವ್ರ್ಯಾರು ಅರಬಿಕ್ ಮುಸಲ್ಮಾನರು ಯಾರು ಇಲ್ಲ ಇಲ್ಲಿ, ಅರಬ್ ಸಂತತಿಯ ಮುಸಲ್ಮಾನರು ಯಾರು ಇಲ್ಲ.
ಹ್ಮ್ ಈಗ
ಮೊನ್ನೆ ಒಂದು ಮುಸ್ಲಿಂ ಮನೆಗೆ ಹೋಗಿದ್ದೆ ನಾನು, ಒಂದು ಮುಸ್ಲಿಂ ಮನೆಗೆ ಹೋಗಿದ್ದೆ, ಸ್ನೇಹಿತರಾಗ್ಬೇಕು.
ಹ್ಮ್ ಹ್ಮ್ ಹ್ಮ್
ಒಂದು ಮುಕ್ಕಾಲು ವರ್ಷದ ಒಂದು ಹೆಣ್ಣು ಮಗು ಅವ್ರ ಮನೆಯಲ್ಲಿ, ಅಮ್ಮ ಬಂದಿತ್ತು.
ಹ್ಮ್ ಹ್ಮ್
ಅವ್ರ ಮನೆಯಲ್ಲೂ ಬಾಗಿಲಲ್ಲಿ ಮಾವಿನ ಸೊಪ್ಪು ಮತ್ತು ಬೇವಿನ ಸೊಪ್ಪು ಕಟ್ಬಿಟ್ಟು ಕಾಲ್ ತೊಳ್ಕೊಂಡ್ ಬನ್ನಿ, ಆ ಬೇವಿನೆಲೆ ತಗೊಂಡು ಅರಿಶಿನ ನೀರನ್ನ ಮೇಲೆ ಹಾಕೊಂಡ್ ಬನ್ನಿ ಅಂದ್ರು.
ಹ್ಮ್ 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 ಹ್ಮ್
ಇದು ಎಲ್ಲಿಂದ ಬರುತ್ತದೆ ಹೇಳಿ? ಸನಾತನ ಸಂಸ್ಕೃತಿಯಿಂದ ಬರೋದು.
ನಮ್ ಹಿಂದೂಗಳು. ಓಕೆ ಓಕೆ. ಈಗ ಈಗ ನನ್ನ ಪ್ರಶ್ನೆ ಏನ್ ಗೊತ್ತಾ, ಯುದ್ಧ ಅಂತ ಬಂದಾಗ ಅವ್ರ ಧರ್ಮ ಗ್ರಂಥದಲ್ಲಿ ಏನ್ ಉಲ್ಲೇಖ ಆಗಿದೆ?
ನೋಡಿ, ಅವ್ರಿಗೆ ಹೇಳೋದಿಷ್ಟೇ, ಇಸ್ಲಾಮನ್ನ ಉಳಿಸ್ಕೋಬೇಕು, ಇಸ್ಲಾಮನ್ನ ಹರಡಿಸ್ಬೇಕು ಅಂದ್ರೆ ಎಂಥದ್ದೇ ಕೆಟ್ಟ ಕೆಲಸ ಮಾಡಿ, ಸುಳ್ಳು ಹೇಳಿ, ಯಾರನ್ ಬೇಕಾದ್ರೂ ಕೊಲ್ಲಿ, ಎಷ್ಟಾರು ಅದೇ ಮಾಡಿ, ಇಸ್ಲಾಮಿಗೋಸ್ಕರ ಅಲ್ಲಾಹಕ್ಕೋಸ್ಕರ ಯಾವುದು ತಪ್ಪಿಲ್ಲ ಅಂತೇಳಿ ಅವ್ರ ಧರ್ಮ ಗ್ರಂಥ ಹೇಳುತ್ತೆ.
ಧರ್ಮ ಗ್ರಂಥದಲ್ಲಿ ಹಂಗಿದ್ಯಾ ಅಥವಾ ಧರ್ಮ ಗ್ರಂಥವನ್ನ ಬೋಧನೆ ಮಾಡೋರು ಈ ತರ ತಪ್ಪ ತಪ್ಪಾಗಿ ಅರ್ಥ ಮಾಡ್ತಾ ಇದ್ದಾರಾ?
ಇಲ್ಲ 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 ನಾನ್ ಬೇಕಾದ್ರೆ ನಿಮಗೆ
ಈಗ ನಮ್ಮ ಧರ್ಮ ಗ್ರಂಥ ನಮಗ್ ಶ್ರೇಷ್ಠ, ನಮ್ ಭಗವದ್ಗೀತೆ.
ಹೌದು
ಈಗ ಅವ್ರ ಧರ್ಮ ಗ್ರಂಥ ಗ್ರಂಥ ಅವ್ರಿಗೂ ಶ್ರೇಷ್ಠ, ಬಟ್ ಅದನ್ನ ಹೇಳೋರು ಬೇರೆಯವ್ರಿಗೆ ತಿಳಿಸೋರು ತಪ್ಪಾಗಿ ಹೇಳ್ತಾ ಇದಾರೆ ಅಂತ ಅನ್ಸಲ್ವಾ ನಿಮ್ಗೆ?
ಹ್ಮ್ ಇರಿ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ. ಅದಕ್ಕೇನೆ ನಾನ್ ನಿಮಗೆ ಕುರಾನಿನ ಅರಬಿಕ್ ವರ್ಷನ್ ಅನ್ನು ಕಳಿಸ್ತೇನೆ, ಇಂಗ್ಲಿಷ್ ಅಲ್ಲಿ ಅದರ ಟ್ರಾನ್ಸ್ಲೇಷನ್ ಕಳಿಸ್ತೇನೆ, ಕನ್ನಡದಲ್ಲೂ ಅದರ ಟ್ರಾನ್ಸ್ಲೇಷನ್ ಅನ್ನ ಕಳಿಸ್ತೇನೆ.
ಹ್ಮ್ ಹ್ಮ್ ಏನ್ ಹೇಳುತ್ತೆ?
You can you can ಅದೇ ಸುಳ್ಳು ಹೇಳಿದ್ರು ಪರವಾಗಿಲ್ಲ,
ಹ್ಮ್
ವಧೆ ಮಾಡಿದ್ರು ಪರವಾಗಿಲ್ಲ, ಇಸ್ಲಾಮನ್ನ ಮುಂದೆ ತೆಗೆದುಕೊಂಡು ಹೋಗೋದಿಕ್ಕೆ ನೀವ್ ಏನ್ ಪ್ರಯತ್ನ ಪಟ್ಟರು ಅದು ತಪ್ಪಿಲ್ಲ ಅಂತ ಹೇಳುತ್ತೆ.
ಹ್ಮ್ ಹ್ಮ್ ಹ್ಮ್
Let all the Jews and Christians burn in the fire of hell ಅಂತ ಹೇಳುತ್ತೆ.
hmm ಈಗ ಆರ್ ಎಸ್ ಎಸ್ ಅವರು ನಮ್ಮನ್ ಕೆಣಕ್ಬೇಡಿ, ಕೆಣಕಿದ್ರೆ ನಾವ್ ಏನ್ ಮಾಡಕ್ಕೂ ಏಸಲ್ಲ ಅನ್ನೋ ಗೋಡೆ ಬರಹ ನೀವು ನೋಡಿರ್ತೀರಿ. ಆರ್ ಎಸ್ ಎಸ್ ಏನ್ ಪ್ರಚೋದನೆ ಮಾಡ್ತಾ ಇದೀಯಾ ಮುಸ್ಲಿಂ ಅವ್ರನ್ನ?
ನೋಡಿ, ಇನ್ನ ನೋಡಿಲ್ಲ ಇನ್ನ ನೋಡಿಲ್ಲ ನಾನು ನೋಡ್ತೀನಿ ನೋಡ್ತೀನಿ.
ಹ್ಮ್
ಆರ್ ಎಸ್ ಎಸ್ ಅನ್ನೋದು ನೂರು ವರ್ಷ ಆಗೋಗಿದೆ, ಅದು ಆಲದ ಮರ ತರ ಬೆಳೆದಿದೆ.
ಹ್ಮ್
ಈ ರೀತಿ ಗೊಡ್ಡು ಬೆದರಿಕೆಗಳನ್ನ ಆರ್ ಎಸ್ ಎಸ್ ತುಂಬಾ ನೋಡಿದೆ.
ಹ್ಮ್
ನೆಹರೂನ್ ಫೇಸ್ ಮಾಡಿದೆ, ವಲ್ಲಭಾಯ್ ಪಟೇಲ್ನ ಫೇಸ್ ಮಾಡಿದೆ, ಇಂದಿರಾ ಗಾಂಧಿನ ಫೇಸ್ ಮಾಡಿದೆ, ರಾಜೀವ್ ಗಾಂಧಿನ ಫೇಸ್ ಮಾಡಿದೆ, ನರಸಿಂಹರಾಯನ್ ಫೇಸ್ ಮಾಡಿದೆ,
ಈಗ ಅದೆಲ್ಲ ಇರ್ಲಿ. ಈಗ ಈಗ ಭಾಸ್ಕರನ್ ಅವ್ರೆ, ಈಗ ಸ್ವಾತಂತ್ರ್ಯಕ್ಕಿಂತ ಮುಂಚೆ ಎಲ್ರು ಒಟ್ಟಾಗೆ ಇದ್ವಿ ತಾನೆ, ಹಿಂದೂ ಮುಸ್ಲಿಂ ಅಂತೆಲ್ಲ ಎಲ್ಲಿತ್ತು?
ಎಲ್ಲರನ್ನ ಫೇಸ್ ಮಾಡಿದೀವಿ.
ಈಗ ಯಾಕೆ ಜಾಸ್ತಿ ಆಗ್ತಾ ಇದೆ? ಯಾರ್ ಕಡ್ಡಿ ಅಲ್ಲಾಡಿಸ್ತಾ ಇರೋದು ಯಾರಿಲ್ಲಿ?
ಇಲ್ಲ ಇಲ್ಲ, ಸ್ವಾತಂತ್ರ್ಯ ನೋ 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 ಸ್ವಾತಂತ್ರ್ಯದ ಮೊದಲೇ ಹಿಂದೂ ಮುಸ್ಲಿಂ ಅಂತ ಇತ್ತು. ನೀವು ನೀವು ಇಂಟರ್ನೆಟ್ ಅಲ್ಲಿ ಹೋಗಿ ಬಿಹಾರ ರಾಜ್ಯದ ಭಾಗಲ್ಪುರ್ ಹಿಂದೂ ಮುಸ್ಲಿಂ ರಾಯ್ಟ್ಸ್ ಅಂತ ಹೊಡೀರಿ, ಅಲ್ಲಿ ನಿಮಗೆ ಗೊತ್ತಾಗುತ್ತೆ.
ಒಟ್ಟಾಗಿರ್ಲಿಲ್ವಾ ಅವಾಗ? ಹ್ಮ್ ಹ್ಮ್ ಹ್ಮ್
ಇವರು ಕಾಂಗ್ರೆಸ್ನವರು ಮುಸ್ಲಿಂ ಓಲೈಕೆಯನ್ನ ನೈನ್ಟೀನ್ ಟ್ವೆಂಟಿ ಒನ್ ಅಲ್ಲೇ ಶುರು ಮಾಡ್ಕೊಂಡ್ಬಿಟ್ರು.
ಹ್ಮ್ ಹ್ಮ್
ಖಿಲಾಫತ್ ಮೂವ್ಮೆಂಟ್ ಮಾಡಿದ್ರು. ಯುರೋಪಿಯನ್ ರಾಷ್ಟ್ರಗಳೆಲ್ಲ ಸೇರಿ ಖಲೀಫನ ಅಧಿಕಾರವನ್ನ ಕಿತ್ಕೊಂಡ್ರು.
ಹ್ಮ್
ಆಗೇನು ಮಾಡಿದ್ರು, ನಮ್ ದೇಶಕ್ಕೆ ಸಂಬಂಧ ಇಲ್ದಿರೋ ಟರ್ಕಿ ದೇಶಕ್ಕೆ ಖಲೀಫಾ ಒಬ್ಬ ಬರ್ಬೇಕು ಅಂತ ಹೇಳಿ ಇಲ್ಲಿರೋ ಮುಸಲ್ಮಾನರೆಲ್ಲರನ್ನು ಒಟ್ಟಿಗೆ ಸೇರಿಸಿ ಖಿಲಾಫತ್ ಮೂವ್ಮೆಂಟ್ ಮಾಡಿದ್ರು ಕಾಂಗ್ರೆಸ್ನವರು. ಮುಸ್ಲಿಮರ ಓಲೈಕೆ ಆವತ್ತಿಂದಿದೆ, ನಿನ್ನೆ ಮೊನ್ನೆದಲ್ಲ.
ಈಗ ನನ್ಗೆ ಇನ್ನೊಂದು ಸಾಮಾನ್ಯವಾಗಿ ಕೇಳೋ ಪ್ರಶ್ನೆ ನಿಮ್ಗೆ ಕೇಳ್ತೀನಿ ಕೇಳಿ.
ಯಾಕಂದ್ರೆ ಕೇಳಿ.
ಈಗ ಆತ್ಮಾಹುತಿ ಬಾಂಬ್ ಅಂದ್ರೆ ನಾನ್ ಸತ್ರು ಪರವಾಗಿಲ್ಲ, ಬೇರೆಯವ್ರನ್ನ ಉಳಿಸ್ಬಾರ್ದು, ಈ ಕಾನ್ಸೆಪ್ಟ್ ಅಲ್ವಾ?
ಹ್ಮ್ ಹ್ಮ್
ಇದೇ ಹಿಂದೂ ಧರ್ಮದಲ್ಲಿ ಹೆಂಗಾಗುತ್ತೆ ಅಂದ್ರೆ, ನನ್ನ ಮನೆಗೆ ಅಥವಾ ನನ್ನ ಬುಡಕ್ ಬಂತು ಅಂದ್ರೆ ನನ್ನ ಧರ್ಮನೂ ನೋಡಲ್ಲ, ಪಾರ್ಟಿನೂ ನೋಡಲ್ಲ, ದೇಶನೂ ನೋಡಲ್ಲ, ನನ್ನ ಜೀವ ಉಳಿಸ್ಕೊಂಡ್ರೆ ಸಾಕು ಅಲ್ವಾ?
ಹ್ಮ್ ನಿಜ, ನಿಮ್ಮ ಮಾತು ನಿಜ ಇದೆ.
ಅಲ್ ಅಲ್ಟಿಮೇಟ್ ಅಲ್ಟಿಮೇಟ್ ಆಗಿ ಇದೇ ಆಗ್ತಾ ಇರೋದು. ಬಟ್ ಇನ್ನೊಂದು ಧರ್ಮದಲ್ಲಿ ಕೆಲವೊಬ್ರು, ನಾನು ಎಲ್ರೂ ಅಂತ ಹೇಳಕ್ಕಾಗಲ್ಲ, ಎಲ್ರೂ ಅಂದ್ರೆ ಹೆಂಗಾಗ್ಬಿಡುದು ಗೊತ್ತಾ?
ಹೌದು.
ಈಗ ಎಕ್ಸಾಂಪಲ್ ಅವ್ರು ಹೆಂಗ್ ಉತ್ತರ ಕೊಡ್ತಾರೆ ಅಂದ್ರೆ, ಈಗ ಉಮೇಶ್ ರೆಡ್ಡಿ ಅಂತ ರೇಪಿಸ್ಟು, ಇಡೀ ಹಿಂದೂ ಧರ್ಮದವ್ರು ರೇಪಿಸ್ಟ್ಗಳು ಅಂದ್ರೆ ಅ- ಅನಿಸ್ಕೊಳಕ್ಕಾಗತ್ತಾ?
ಹ್ಮ್
ಇಲ್ಲೂ ಕೆಲವೊಂದು ಹುಳಗಳಿದ್ದಾವೆ, ನಾವು ದೂರ ಹಾಕ್ಬೇಕು ಅಂತಾರೆ.
ಹ್ಮ್ ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ನಿಮ್ಮ ಮಾತಿಗೆ ಒಂದೇ ಒಂದು ನಾನು ಸಣ್ಣ ಫುಲ್ ಸ್ಟಾಪ್ ಹಾಕ್ತೇನೆ.
ಹ್ಮ್
ಉಮೇಶ್ ರೆಡ್ಡಿ ಅಥವಾ ವೀರಪ್ಪನ್ನೋ ಅಥವಾ ಇನ್ಯಾರೋ ಅವರನ್ನ ನಾವು ಹಿಂದೂಗಳು, ನಮ್ಮ ಐಕಾನ್ಗಳು ಅಂತ ನಾವು ಯಾವತ್ತೂ ಹೇಳಲ್ಲ.
ಹ್ಮ್ ಈಗ ಟೆರರಿಸ್ಟ್ಗಳನ್ನ ಅವ್ರು ನಮ್ಮ ಐಕಾನ್ ಅಂತಾರ ಹಂಗಾದ್ರೆ?
ನಾವು ಅವರನ್ನ ಹಿಂಬಾಲಿಸ್ಕೊಂಡು ಹೋಗಲ್ಲ, ಆಯ್ತಾ?
ಹ್ಮ್
ಆದ್ರೆ ಒಸಾಮ ಬಿನ್ ಲ್ಯಾಡಿನ್ನ, ಔರಂಗಜೇಬನನ್ನ, ಟಿಪ್ಪು ಸುಲ್ತಾನನನ್ನ ಒಪ್ಪುವಂತಹ ಕೋಟಿ ಕೋಟಿ ಮುಸಲ್ಮಾನರಿದ್ದಾರೆ. ಅದೇ ಮುಸಲ್ಮಾನರು ಎ ಪಿ ಜೆ ಅಬ್ದುಲ್ ಕಲಾಮನ್ನ ಒಪ್ಪಲ್ಲ, ಅಶ್ಫಾಕುಲ್ಲಾ ಖಾನನ್ನು ಒಪ್ಪಲ್ಲ. ಗೊತ್ತಾ ನಿಮ್ಗೆ?
ಈಗ
ಇದೇ ನಮ್ಮ ಧರ್ಮ ಗ್ರಂಥಗಳಿಗೂ ಅವರ ಧರ್ಮ ಗ್ರಂಥಗಳಿಗೂ ಇರುವ ವ್ಯತ್ಯಾಸ.
ಈಗ ಟೆರರಿಸ್ಟಿಗೆ ನಾವು ಟಿಪ್ಪು ಸುಲ್ತಾನ್ ಅವ್ರನ್ನ ಹೋಲಿಕೆ ಮಾಡಕ್ಕಾಗುತ್ತಾ ಭಾಸ್ಕರನ್ ಅವ್ರೆ? ಹಂಗಾದ್ರೆ ಕೆಲವೊಂದು ಸಮಾಜ ಸುಧಾರಣೆ ಅಂತ ತಂದ್ರೆ ಟಿಪ್ಪು ಸುಲ್ತಾನು. ಈಗ ಎಕ್ಸಾಂಪಲ್ ನಾ ಹೇಳೋದಾದ್ರೆ, ಹೆಣ್ಣು ಮಕ್ಳಿಗೆ ಒಂದ್ ರೌಕೆ ಅನ್ನೋ ಕಾನ್ಸೆಪ್ಟ್ ತಂದಿದೆ ಅವ್ರ ಕಡೆಯಿಂದ, ಹೆಣ್ಮಕ್ ಹೆಣ್ಮಕ್ಳು ಉಳಿವು ಅಂತ ಬಂದಿದ್ದ ಆ ಕಡೆಯಿಂದ ಅಂತಾರೆ.
ಹ್ಮ್ ಯಾವುದು ಯಾವುದು
ಅವಾಗ ಏನಂತೀರಿ? ಈಗ ಒಂದು ಮೇಲ್ಮುಸ್ಕು ಅಥವಾ ಒಂದು ರೌಕೆ, ಹೆಣ್ಮಕ್ಳು ಮರ್ಯಾದೆ ಕಾಪಾಡೋದು ಅನ್ನೋ ಕಾನ್ಸೆಪ್ಟ್ ಬಂದಿದೆ ಟಿಪ್ಪು ಸುಲ್ತಾನ್ ನಿಂತವ್ರ ಕಡೆಯಿಂದ. ನೀವು ಅದನ್ನ ಅಲ್ಲ, ಈಗ ಅವರನ್ನೆಲ್ಲ ನೀವು ಟೆರರಿಸ್ಟ್ ಅಂತ ಆ ಲೈನಿಗೆ ಸೇರ್ಸಿದ್ರೆ ಹೆಂಗ್ ಒಪ್ಕೊಳಕ್ಕಾಗುತ್ತೆ?
ಇಲ್ಲ madam, no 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 you are wrong, no, ಇಲ್ಲ ಇಲ್ಲ ಇಲ್ಲ, ನಾನು ಅವ್ರನ್ನ ಟೆರರಿಸ್ಟ್ ಅಂತ ಹೇಳ್ತಿಲ್ಲಮ್ಮ.
ಹ್ಮ್ ಹ್ಮ್
ಇವ್ರ ಐಕಾನ್ಗಳು ಯಾರು ಆಗ್ತಾರಂದ್ರೆ, ಈ ದೇಶದಲ್ಲಿ ಗೋವನ್ನ ಕಡಿದು ತಿಂದವರು, ಈ ದೇಶದಲ್ಲಿ ದೇವಸ್ಥಾನಗಳನ್ನ ಹೊಡೆದಾಕ್ದವರು, ಈ ದೇಶದಲ್ಲಿ ಹಿಂದೂಗಳ ಮಾರಣ ಹೋಮ ಮಾಡಿದವರೇ ಇವ್ರಿಗೆ ಐಕಾನ್ಗಳು ಅಂತ ಹೇಳ್ತಾ ಇದ್ದೀನಿ.
ಹ್ಮ್ ಈಗ ಇದಕ್ಕೆ ಫುಲ್ ಸ್ಟಾಪ್ ಹೆಂಗೆ ಹಂಗಾದ್ರೆ?
ನಾ ಫುಲ್ ಸ್ಟಾಪ್ ಏನಿಲ್ಲ. ಯಾವುದೋ ಒಂದು ಟೈಮಲ್ಲಿ ಇಡೀ ಪ್ರಪಂಚದಲ್ಲಿ ಒಂದು ಧರ್ಮಯುದ್ಧ ಆಗ್ಬಿಡುತ್ತೆ
ಹ್ಮ್ ಕಲ್ಕಿ ಬರ್ತಾನೆ ಅಂತೀರಾ?
ಖಂಡಿತ. ನೋಡಿ, ಈಗ ನೀವು ಯುರೋಪ್ ಮತ್ತು ಆಸ್ಟ್ರೇಲಿಯಾ ನ್ಯೂಜಿಲೆಂಡ್ ನೋಡ್ತಾ ಇದ್ದೀರಾ ಅಂತ ಅನ್ಕೊಂಡಿದ್ದೀನಿ ದಿನ ಇಂಟರ್ನೆಟ್ ಅಲ್ಲಿ.
ಹ್ಮ್ ಹ್ಮ್
Muslims go back, immigrants go back, this is our land ಅಂತ ಹೇಳಿ ಗಲಾಟೆಗಳು ನಡೀತಾ ಇದೆ.
hmm hmm ಹ್ಮ್
ನಾ ಇಲ್ಲಿ ಆರ್ ಎಸ್ ಎಸ್ ಇದೆ, ನಾವು ಕಳ್ಳರಲ್ವಪ್ಪ?
ಹ್ಮ್
ಇಲ್ಲಿ ಯಾವ್ದಾದ್ರು ಹಿಂದೂ ಸಂಘಟನೆ ಇದೆ, ನಾವು ಕಳ್ಳರಲ್ವನಪ್ಪ?
ಯುರೋಪಿಯನ್ ಕಂಟ್ರೀಸ್ ಅಲ್ಲಿ ಎಲ್ಲಿದೆ ಹಿಂದೂ ಸಂಘಟನೆಗಳು? ಆಸ್ಟ್ರೇಲಿಯಾದಲ್ಲಿ ಎಲ್ಲಿದೆ?
ಹ್ಮ್
ಮೊನ್ನೆ ಅವರು ಬ್ರಿಟಿಷ್ ಮೊನಾರ್ಕ್ ರಾಜ ಹೇಳ್ತಾರೆ, ಸಾಕಾಗಿದೆ ನಮ್ಗೆ ಇಮಿಗ್ರೆಂಟ್ಸ್.
ಹ್ಮ್ ಹ್ಮ್
ಅವ್ರಿಗೂ ಆರ್ ಎಸ್ ಎಸ್ ಲಿಂಕ್ ಇದೆಯಾ ಹಾಗಾದ್ರೆ?
ಓಕೆ, ನೀವು ಹಿಂಗ್ ಹೇಳಿದ್ರೆ ನಂದು ಇನ್ನೊಂದು ಪ್ರಶ್ನೆ ಭಾಸ್ಕರನ್ ಅವರೇ. ಸರಿ, ಅವ್ರದ್ದೇನು ಎಲ್ಲವನ್ನು ಇಸ್ಲಾಮೀಕರಣ ಮಾಡ್ಬೇಕು, ಅದಕ್ಕೆ ಬೇಕಾದ್ರೆ ಅವ್ರು ಟೆರರಿಸ್ಟ್ ಹಾದಿನೂ ತುಳಿತಾರೆ ಅಂತ ನೀವು ಹೇಳ್ತೀರಿ.
ಹ್ಮ್ ಹ್ಮ್
ಈಗ ಅದೇ ಮುಸ್ಲಿಮರಿಗೆ ಬೇರೆ ಬೇರೆ ಕಂಟ್ರಿ ತಗೊಂಡ್ರೆ ಓಕೆ, ನಮ್ಮಲ್ಲಿ ಹಿಂದೂಗಳು ಕಂಡ್ರಾಗಲ್ಲ ಅಂತೀರಿ, ಮತ್ತೊಂದ್ ಕಡೆ ಯಹೂದಿಗಳನ್ನ ಕಂಡ್ರಾಗಲ್ಲ, ಕ್ರಿಶ್ಚಿಯನ್ಸ್ರನ್ ಕಂಡ್ರಾಗಲ್ಲ, ಬೌದ್ಧರನ್ ಕಂಡ್ರು ಆಗಲ್ಲ.
ಹ್ಮ್ ಹ್ಮ್
ಕೆಲವೊಂದ್ ಕಡೆ ಮುಸ್ಲಿಮರು ಮುಸ್ಲಿಮರ ಮತ್ತೊಂದು ಮಸೀದಿ ಮೇಲೂ ಅಟ್ಯಾಕ್ ಮಾಡಿದ್ದಾರೆ. ಈ ಮನಸ್ಥಿತಿನ ಏನಂತೀರಿ ಹಂಗಾದ್ರೆ?
ಹೌದು, ಶಿಯಾಗಳು ಶಿಯಾಗಳು ಸುನ್ನಿ ಮುಸಲ್ಮಾನರ ಮಸೀದಿಗಳಿಗೆ ಬಾಂಬ್ ಹಾಕಿದ್ದಾರೆ.
ಹ್ಮ್
ಸುನ್ನಿಗಳು ಬಂದು ಶಿಯಾ ಮುಸಲ್ಮಾನರ ಮಸೀದಿಗಳಿಗೆ ಬಾಂಬ್ ಹಾಕಿದ್ದಾರೆ.
ಹ್ಮ್ ಹ್ಮ್
ಹ್ಮ್ ಹೇಳ್ದಲ್ಲ.
ಅಂದ್ರೆ ಅದನ್ನೇ ಹೇಳ್ತಾ ಇರೋದು, ಇದು ಹೆಂಗೆ ಇವರು ಅವ್ರ ಧರ್ಮದಲ್ಲೂ ಡಿವೈಡ್ ಮಾಡ್ಕೊಳ್ತಾರೆ ಹಂಗಾದ್ರೆ, ಮನಸ್ಥಿತಿ ಹೆಂಗೆ ಅಂತ.
ಹೌದೌದು, ಖಂಡಿತವಾಗ್ಲು. ಅವರಲ್ಲಿ ಶಿಯಾ ಮತ್ತು ಸುನ್ನಿ ಅಂತ ಇದೆಯಲ್ಲ, ಅವರಿಬ್ರು ಹಾವು ಮುಂಗ್ಸಿ ಇದ್ದಂಗೆ.
ಹ್ಮ್ ಹ್ಮ್
ಒಬ್ಬರ ಅಸ್ತಿತ್ವವನ್ನ ಇನ್ನೊಬ್ರು ಒಪ್ಪಲ್ಲ.
ಹ್ಮ್
ಅದು ಸಮಸ್ಯೆ ಆಗಿರೋದು.
ಓಕೆ, ಇಲ್ಲಿ ತನಕ ಭಯೋತ್ಪಾದನೆಗೆ ಧರ್ಮ ಇಲ್ಲ, ಭಯೋತ್ಪಾದನೆ ಓದಿಲ್ದಲ್ಲೇ ಇರೋರು ಮಾಡ್ತಾರೆ, ಅವಿದ್ಯಾವಂತರು, ನಿರುದ್ಯೋಗದವರು, ಇಂಥದ್ ಕೇಳ್ತಾ ಇದ್ವಿ.
ಹ್ಮ್
ಈಗ ಡಾಕ್ಟರ್ಗಳು ಸಿಗ್ದಾಗ ಏನ್ ಅನ್ನೋಣ?
ಹ್ಮ್
ಈಗ ಡಾಕ್ಟರ್ಗಳನ್ನು ಅನುಮಾನದಿಂದ ನೋಡಂಗ್ ಆಗ್ಬಿಡ್ತಲ್ಲ ಈ ಇನ್ಸಿಡೆಂಟ್ ಇಂದ.
ಖಂಡಿತವಾಗ್ಲು. ಅದಕ್ಕೆ ನಾವು ಮೊದಲಿಂದ ಪಡ್ಕೊಳ್ಳೋದು, ನೀವೆಲ್ಲ ನಗ್ತಾ ಇದ್ರಿ ಮಾಧ್ಯಮದಲ್ಲಿ ನಾವ್ ಹೇಳ್ಬೇಕಾದ್ರೆ, ಮುಸ್ಲಿಮರ ಜೊತೆ ವ್ಯಾಪಾರ ಮಾಡಬೇಡಿ, ಮುಸ್ಲಿಮರ ಅಂಗಡಿಗೆ ಹೋಗಿ ಮಾಂಸ ಚಿಕನ್ ಖರೀದಿ ಮಾಡಬೇಡಿ ಹೇಳಿದ್ರೆ ಎಲ್ಲ ನಗ್ತಾ ಇದ್ರು ನಮ್ಮನ್ನ ನೋಡಿ.
ಈಗ ಅಗೇನ್ ಅದೇ ಯಾರೋ ಒಂದು ಚಿಕ್ಕ ಗುಂಪು ಮಾಡಿದ ಕಿಡಿಗೇಡಿ ಕೆಲ್ಸಕ್ಕೆ, ಹಲ್ಕಟ್ ಕೆಲ್ಸಕ್ಕೆ ಇಡೀ ಧರ್ಮನ್ ಟಾರ್ಗೆಟ್ ಮಾಡ್ತೀರಾ ಹಂಗಾದ್ರೆ ನೀವು ಅಂತಾರೆ.
ಚಿಕ್ಕ ಗುಂಪಲ್ಲ ಮೇಡಮ್, ಅವರ ಸಮುದಾಯದಲ್ಲಿ ಇರಿ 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 ಒಂದ್ ನಿಮಿಷ, ಅವರು ಸಮುದಾಯದಲ್ಲಿ ಸೈಲೆಂಟ್ ಅಪ್ರೂವಲ್ ಇದೆ, ಅದ್ ನಿಮಗೆ ಗೊತ್ತಿಲ್ಲ.
ಹ್ಮ್ ಹ್ಮ್ ಹ್ಮ್
ಅವ್ರು ಏನನ್ನೂ ಮಾತಾಡಲ್ಲ, ಸೈಲೆಂಟ್ ಆಗಿರ್ತಾರೆ. ಆದ್ರೆ ಅವ್ರಿಗೆ ಇದು ಆಗಬೇಕು ಅನ್ನೋ ಆಸೆ ಇರುತ್ತೆ.
ಹ್ಮ್
ಹಾ
Anyway, thank you thank you ಇಷ್ಟು ಟೈಮ್ ಕೊಟ್ಟಿದ್ದಕ್ಕೆ. ಕಾಲ್ ಮಾಡ್ತೀನಿ ನಾನು ನಿಮಗೆ.
ಓಕೆ ಓಕೆ.
ಹ್ಮ್ ಓಕೆ, ಈ ಆಡಿಯೋ ಕೇಳಿಸ್ಕೊಂಡ್ಮೇಲೆ ನಿಮ್ಗೆ ಏನ್ ಅನ್ನಿಸ್ತು ಅಂದ್ರೆ, ನಾನಿಲ್ಲಿ ಹಿಂದೂ ಅಂತನೂ ಮಾತಾಡ್ಲಿಕ್ಕಾಗಲ್ಲ, ಮುಸ್ಲಿಮ್ನ ವಿರೋಧ ಮಾಡ್ಕೊಂಡು ಮಾತಾಡ್ಲಿಕ್ಕಾಗಲ್ಲ. ಬಟ್ ಆ ಧರ್ಮದಲ್ಲಿ ಕೆಲ ಗುಂಪು ಹಿಂಗ್ ಮಾಡ್ತಾ ಇರೋದ್ರಿಂದ ಒಂದ್ ಹೇಳ್ತೀನಿ, ಸಾಮಾನ್ಯ ಜನರಾಗಿ ಹೊರಗಡೆ ಹೋಗ್ಲಿಕ್ಕೆ ಆ ಧರ್ಮದವರು ಹೆದರುತ್ತಾ ಇದ್ದಾರೆ. ನಿಮ್ಗೆ ನೆನಪಿರ್ಲಿ, ಮೊನ್ನೆ ಆಗಿದ್ದ ಬ್ಲಾಸ್ಟ್ ನಲ್ಲಿ ಮುಸ್ಲಿಂ ಧರ್ಮದವರು ಒಂದಿಬ್ರು ಜೀವ ಕಳ್ಕೊಂಡಿದ್ದಾರೆ. ಎಲ್ಲಿಗೆ ಹೋಗಿ ನಿಂತ್ಕೊಳ್ತಾ ಇದೆ ಇದು? ಹಿಂದೂ ವರ್ಸಸ್ ಮುಸ್ಲಿಂ ಆದ್ರೆ ಒಂದ್ ಹಂತಕ್ಕೆ ಹಿಂಗ ಜಗಳ ಆಗುತ್ತೆ, ಸರಿಯಾಗ್ಬಿಡುತ್ತೆ. ಬಟ್ ಇದು ಹಿಂದೂ ವರ್ಸಸ್ ಟೆರರಿಸಂ, ಟೆರರಿಸ್ಟ್ ಅಂತ ಹೋದ್ರೆ ಇದು ಸಹಿಸ್ಕೊಳ್ಳೋಕ್ಕಾಗ್ದಲೇ ಇರುವ ಬೆಳವಣಿಗೆ ಆಗುತ್ತೆ. ಎಸ್, ಇದನ್ನ ಇಲ್ಲಿಗೆ ಅಂದ್ರೆ ಒನ್ ಸೈಡ್ ಒನ್ ವರ್ಷನ್ ತಗೊಂಡು ಸ್ಟಾಪ್ ಮಾಡೋದು ಬೇಡ. ನಾನು ಸೀನಿಯರ್ ಜರ್ನಲಿಸ್ಟ್ಗಳನ್ನು ಮಾತಾಡಿಸ್ತೀನಿ, ಹೆಂಗ್ ನೋಡ್ಬೋದು ಇದನ್ನ ಅಂತ. ಅಂಡ್ ಮುಸ್ಲಿಂ ಧರ್ಮದಲ್ಲೂ ಇದ್ರ ಬಗ್ಗೆ ಮಾತಾಡೋರ್ನ ನಾನು ಕನೆಕ್ಟ್ ಮಾಡ್ಕೊಳ್ತೀನಿ. Thank you, ನಮಸ್ಕಾರ. ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ Enri Samachara ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ. ಆ್ಯಂಡ್ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ, ಅದು ನಮಗೆ ಬಹಳ ಮುಖ್ಯ. Thank you.